ಬಹಳ ಪ್ರೇಮಿಗಳ ದಿನಾಚರಣೆ ಮಾಡ್ತಾರೆ. ಇನ್ಯಾವುದೋ ಒಬ್ಬರ ಚಲನಚಿತ್ರ ನಟನ ಬರ್ತಡೇ ಕಾರ್ಯಕ್ರಮದಲ್ಲಿ ಸೆಲ್ಫಿ ಹಾಕಿ ಸ್ಟೇಟಸ್ ಅಲ್ಲಿ ಹಾಕ್ತಾರೆ. ನಿಜವಾದ ನಾಗರಿಕನಾಗಿದ್ರೆ ನಮ್ಮ ಪೌರ ಕಾರ್ಮಿಕರ ದಿನಾಚರಣೆಯ ದಿನ ಅವರ ಏರಿಯಾದಲ್ಲಿ ಸ್ವಚ್ಛ ಇಂಥ ಅವಿಸ್ಮರಣೀಯವಾದ ದಿನ ನಿಜಕ್ಕೂ ಅದ್ಭುತ. ಡಾಕ್ಟರ್ ಧನಂಜಯ ಸರ್ಜಿ ಸರ್ ಅವರು ದೇವರನ್ನ, ಶರಣರನ್ನ ಈ ಶರಣೆಯರು ಶರಣರ ಮೂಲಕ ಕಾಣ್ತಾ ಇದ್ದಾರೆ. ಅನಂತ ಅನಂತ ನಮನಗಳು ಮಾನ್ಯ. ಇದಕ್ಕಿಂತ ಅದ್ಭುತವಾದ ಕ್ಷಣ ನನಗಿಲ್ಲ ಅಂತ ನಾನು ಮಾನ್ಯ ಎಲ್ಲ ಶಾಸಕರು ಮತ್ತು ಆಯುಕ್ತರವರಿಗೆ ಇಂಥ ಸಂಸ್ಕಾರಗಳು, ಆಚರಣೆಗಳು, ನಾವು ಎಷ್ಟು ಸುಖ ಸಂತೋಷದಿಂದ ಇದ್ದೇವೆ ಎಂಬುದರಿಂದಲ್ಲ, ನಮ್ಮಿಂದಾಗಿ ಎಷ್ಟು ಜನ ಸುಖ ಶಾಂತಿ ಸಂತಸದಿಂದ ಇದ್ದಾರೆ ಎಂಬುದರಿಂದ ಎಂದು ಡಾಕ್ಟರ್ ಅಂಬೇಡ್ಕರ್ ಒಂದೇ ಹೇಳಿದ್ದಾರೆ. ಅದೇ ರೀತಿ ಬಹಳ ಪ್ರೇಮಿಗಳ ದಿನಾಚರಣೆ ಮಾಡ್ತಾರೆ. ಇನ್ಯಾವುದೋ ಒಬ್ಬರ ಚಲನಚಿತ್ರ ನಟನ ಬರ್ತಡೇ ಕಾರ್ಯಕ್ರಮದಲ್ಲಿ ಸೆಲ್ಫಿ ಹಾಕಿ ಸ್ಟೇಟಸ್ ಅಲ್ಲಿ ಹಾಕ್ತಾರೆ. ನಿಜವಾದ ನಾಗರಿಕನಾಗಿದ್ರೆ ನಮ್ಮ ಪೌರ ಕಾರ್ಮಿಕರ ದಿನಾಚರಣೆಯ ದಿನ ಅವರ ಏರಿಯಾದಲ್ಲಿ ಸ್ವಚ್ಛ ಇಂಥ ಅವಿಸ್ಮರಣೀಯವಾದ ದಿನ ನಿಜಕ್ಕೂ ಅದ್ಭುತ. ಡಾಕ್ಟರ್ ಧನಂಜಯ ಸರ್ಜಿ ಸರ್ ಅವರು ದೇವರನ್ನ, ಶರಣರನ್ನ ಈ ಶರಣೆಯರು ಶರಣರ ಮೂಲಕ ಕಾಣ್ತಾ ಇದ್ದಾರೆ. ಅನಂತ ಅನಂತ ನಮನಗಳು ಮಾನ್ಯ. ಇದಕ್ಕಿಂತ ಅದ್ಭುತವಾದ ಕ್ಷಣ ನನಗಿಲ್ಲ ಅಂತ ನಾನು ಮಾನ್ಯ ಎಲ್ಲ ಶಾಸಕರು ಮತ್ತು ಆಯುಕ್ತರವರಿಗೆ ಇಂಥ ಸಂಸ್ಕಾರಗಳು, ಆಚರಣೆಗಳು.